ಪರ್ಕಳದಲ್ಲಿ ನೋಡಿರ್ಬೋದು, ಸುರಿಗೆ 3D ಆದ ಕೂಡಲೇ ನಾವು ಇವರು ಲ್ಯಾಂಡ್ ಲೂಸರ್ಸಿನ ಇದನ್ನು ಸ್ವಲ್ಪ ಅದರಿಂದ ಭೂ ಕಳ್ಕೊಂಡವ್ರಿಗೆ ಸ್ವಲ್ಪ ಸಮಸ್ಯೆ ಆಗ್ತದೆ, ನನ್ಗೆ ಗೊತ್ತಿದೆ ಲೇಟ್ ಪೇಮೆಂಟ್. ಆದರೆ ಊರಿನ ಸಮಸ್ಯೆ ಪರಿಹಾರ ಆಗ್ತದೆ. ಇವತ್ತು ಪೆರಂಪಳ್ಳಿ ರಸ್ತೆ ₹1 ಲ್ಯಾಂಡ್ ಅಕ್ವಿಷನ್ ಕೊಡದೆ ನಾನು ಶಾಸಕನಾಗಿದ್ದ ಹೊಸ ಯೋಜನೆ TDR ಅನ್ನು ಮಾಡಿ ಕೊಟ್ಟಿದ್ದೇವೆ. ದುರ್ದೈವ ಇವತ್ತಿನೊಳಗೆ TDR payment ಆಗಿಲ್ಲ. ಅದೆಲ್ಲ ಇನ್ನೊಂದು ದಿವಸ ನಾನು ಅದಕ್ಕೆ ಹೋರಾಟ ಮಾಡಲಿಕ್ಕಿದೆ. ಪಾಪ ನಮ್ಮನ್ನು ನಂಬಿ ಕೊಟ್ಟಿದ್ದಾರೆ, ಆಗಲಿಲ್ಲ. ಅದು ಈಗ ವಿಷಯ ಬೇಡ. ಆದರೆ ಇಂಥ ಪರಿಸ್ಥಿತಿಯಲ್ಲಿ ಲ್ಯಾಂಡ್ ಅಕ್ವಿಷನ್ಗೆ ಇಷ್ಟು ಸಮಸ್ಯೆ ಇರುವಾಗ ಲ್ಯಾಂಡ್ ಅಕ್ವಿಷನ್ ಮಾಡಿ ಕಮರ್ಷಿಯಲ್ ಸ್ಯಾಂಟಿಟಿ ಹೋಗಿ ಫ್ಲೈಓವರ್ ಮಾಡೋದು ಇಷ್ಟು ಬೇಗ ಅಗತ್ಯ ಇದೆಯಾ? ಉಡುಪಿಗೆ ಈಗ ಇಷ್ಟು ಬೇಕು, ಯಾವ ಕತ್ತಾರು ಬೇಕು. ನಾನು ಫ್ಲೈಓವರ್ನ ವಿರೋಧಿ ಅಲ್ಲ, ನಾನು ಫ್ಲೈಓವರ್ ಬೇಕು ಅಂತ ಹೇಳುವಂಥದ್ದು. ಅಂಬಲ್ಪಾಡಿ ಜಂಕ್ಷನ್ನಲ್ಲಿ ಫ್ಲೈಓವರ್ ಆಗಬೇಕು ಅಂತ ನಾನು ಶಾಸಕನಾಗಿದ್ದಾಗ ವಾದ ಮಾಡಿ ಆ ಅಂಡರ್ ಪಾಸನ್ನು ವಾಪಸ್ ಕಳಿಸಿದ್ರು ಅಂತ. ಮಾಡೋದು ಬೇಡ, ನಮಗೆ ಫ್ಲೈಓವರ್ ಕೊಡಿ ಅಂತ. ಫ್ಲೈಓವರ್ ಪರವೇ, ಆದರೆ ಈಗ ಅವಶ್ಯಕತೆ, ಈಗ ನನ್ನ ಪ್ರಕಾರ ಇಂಥ ಎರಡು ಜಂಕ್ಷನ್ ಯಾವುದು, ಕಲ್ಸಂಕ ಜಂಕ್ಷನ್ ಮತ್ತು ನಾರಾಯಣಗುರು ಜಂಕ್ಷನ್ ಅನ್ನ ಇದೊಂದು 50 ಕೋಟಿ, ನಿಮಗೊಂದು 50-70 ಕೋಟಿ ಒಳಗೆ ಮುಗಿಬೋದು ಎಲ್ಲ ಎರಡು ಜಂಕ್ಷನ್ ಒಟ್ಟಿಗೆ. ಅದು ಮಾಡಿದರೆ ಸದ್ಯಕ್ಕೆ ನಿಮಗೆ ಒಂದು 5-10 ವರ್ಷಕ್ಕೆ ಅಥವಾ 15 ವರ್ಷಕ್ಕೆ ಸಾಕಾಗ್ಬೋದು ರಸ್ತೆ. ಆಮೇಲೆ ನಾನೀಗ ಫ್ಲೈಓವರ್ ಬೇಡ ಅಂತಲೂ ಹೇಳುವುದಿಲ್ಲ, ಯಾಕಂದ್ರೆ ನಾನೊಬ್ಬ 3 ಬಾರಿ ಶಾಸಕನಾಗಿದ್ದೆ. ಪಬ್ಲಿಕ್ ಡೊಮೇನ ಬಿಡಿ, ಜನರಿಂದ ಅಭಿಪ್ರಾಯ ತಗೊಳ್ಳಿ, ತಕೊಂಡು ಮತ್ತೆ ನೀವು ಫ್ಲೈಓವರ್ ಮಾಡುವಂಥದ್ದು ಮಾಡುವುದು. ಆದರೆ ಫ್ಲೈಓವರ್ ಮಾಡಿ ನಂದು ಅದಕ್ಕೆ ಆಕ್ಷೇಪ. ಅದರ ಮೊದಲು ದಯವಿಟ್ಟು ಶ್ರೀನಿವಾಸ್ ಪೂಜಾರಿಗೆ ನಾನು ಹೇಳ್ತೇನೆ, ಅವರಿಗೆ ವಿನಂತಿ ಮಾಡಿ ನಾನು ಪರ್ಸನಲ್ಲೂ ಮಾಡಿಕೊಂಡಿದ್ದೇನೆ, ಆ ಸರ್ಕಲನ್ನು ದಯವಿಟ್ಟು ಅಕ್ವಿಷನ್ಗೆ ಕೂಡಲೇ ಕೊಡಿ. ಅಲ್ಲಿ ಏನು ದೊಡ್ಡದು ಬಿಲ್ಡಿಂಗ್ ಹೋಗಲ್ಲ, ಒಂದು 3-4 ಬಿಲ್ಡಿಂಗ್ ಮಾತ್ರ ಹೋಗುವಂಥದ್ದು. ಮತ್ತು ಏನು ಮಾಡೋದು, ಡೆವಲಪ್ ಆಗುವಾಗ ಒಂದಾಗ್ತದೆ. ಸರ್ಕಲ್ ಡೆವಲಪ್ಮೆಂಟನ್ನು ತಕ್ಷಣವಾಗಿ ಮಾಡಬೇಕು, ಒಂದು ದೂರದೃಷ್ಟಿಯ ವಿಷಯದಿಂದ. ಇದು ನಂದು ಇವತ್ತು ನಿಮಗೆ ಹತ್ರ ಹೇಳಲಿಕ್ಕಿರುವಂಥದ್ದು. ಒಂದು ಟ್ರಾಫಿಕ್ ಎಲ್ಲ ಸಿಗ್ನಲ್, ಇದು ಮಾತ್ರ ಅಲ್ಲ, 13 ಸಿಗ್ನಲನ್ನು ಚಾಲು ಮಾಡಿ ಉಡುಪಿಯ ಟ್ರಾಫಿಕ್ ಸಮಸ್ಯೆ ಪರಿಹಾರ ಆಗ್ತದೆ. ಬ್ಯಾರಿಕೇಡ್ ಯಾವ ಕಾರಣಕ್ಕೂ ಹಾಕಬಾರದು, ತಕ್ಷಣ ತೆಗಿಬೇಕು. ಇಲ್ಲದಿದ್ದರೆ ನಾವು ಈಗಾಗಲೇ ನಾಗರಿಕರನ್ನು ನನ್ನ ಹತ್ರ ನಿನ್ನೆ ಬಂದು ನನಗೆ ತುಂಬ ಒತ್ತಡ ಮಾಡ್ತಾರೆ, ಇವತ್ತು ಇಲ್ಲಿ ಬಂದಿದ್ದಾರೆ, ನಿಮ್ಗೆ ಬೇಕಾದ್ರೆ ಅವರ ಅಭಿಪ್ರಾಯವನ್ನು ತಗೊಳ್ಬೋದು ನಿಮ್ಮಂತೆ. ಇಲ್ಲದಿದ್ದರೆ ಇದಕ್ಕೆ ಒಂದು ದೊಡ್ಡ ರೀತಿಯ ಪ್ರತಿಭಟನೆಯನ್ನು ಖಂಡಿತವಾಗಿಯೂ ಸಾರ್ವಜನಿಕರನ್ನು ಸೇರಿಕೊಂಡು ಪಕ್ಷಾತೀತವಾಗಿ ಇದನ್ನು ಮಾಡಬೇಕಾದಂಥ ಅನಿವಾರ್ಯತೆ ಖಂಡಿತವಾಗಿ ಉಡುಪಿಯ ಜನತೆಗಿದೆ. ಅಧಿಕಾರಿಗಳು ಮಾಡಿದ್ದನ್ನು ಜನ ಒಪ್ತಾರೆ ಅಂತ ಹೇಳಲಿಕ್ಕಾಗಲ್ಲ, ಇದು ಕಾನೂನು ಬಾಹಿರ. ನಾನು ಇವತ್ತು ಮತ್ತೆ ಸ್ಪಷ್ಟ ಹೇಳ್ತೇನೆ, ಗಜೆಟ್ ನೋಟಿಫಿಕೇಶನ್ ಆಗಬೇಕು, ಮ್ಯಾಜಿಸ್ಟ್ರೇಟಲ್ಲಿ ಆರ್ಡರ್ ಆಗಬೇಕು, ಪಬ್ಲಿಕ್ ಆಕ್ಷೇಪವನ್ನು ತಗೋ. ಅದರ ಮೊದಲು ಯಾವುದೇ SPಗಾಗಲಿ ಯಾರಿಗೂ ಈ ಸರ್ಕಾರ ಅಧಿಕಾರ ಕೊಡಲಿಲ್ಲ, ಕಾನೂನಿನಲ್ಲಿ ಅವಕಾಶ ಕೊಡಲಿಲ್ಲ. ಇದನ್ನು ಮಾಡಬೇಕು ಅಂತ ಹೇಳುವಂಥದ್ದು ನನ್ನ ಆಗ್ರಹ ತಮ್ಮ ಮೂಲಕ. ಇದರ ಮೇಲೆ ಇದರಲ್ಲಿ ನಾನು ಶಾಸಕನಾಗಿದ್ದಾಗ ನಾನು ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಮಾಡಿದಂಥದ್ದು ನೋಡಿ. ಇದರಲ್ಲಿ ಫಸ್ಟ್ 10 ಸೆಕೆಂಡ್ ನಮ್ಮ ಉಡುಪಿ CMCಗೆ ಇಟ್ಕೊಂಡಿದ್ದೀವಿ. ಇದರ ಸಿಸ್ಟಮ್ ಹೇಗೆ ಅಂದರೆ, ಇದಕ್ಕೆ ₹1 ನಗರಸಭೆಯಿಂದ ಹಣ ಪಾವತಿಸಲಿಕ್ಕಿಲ್ಲ, ಈಗಲೂ ಮಾಡಲಿಲ್ಲ, ಮುಂದೆಯೂ ಇಲ್ಲ. ಸರ್ಕಾರದಿಂದ ₹1 ಹಣ ಇಲ್ಲ. ಒಬ್ಬ PPP model, PPP transfer ಅದಕ್ಕೆ ಒಂದು ಹೆಸರಿದೆ, ಅದರಲ್ಲಿ ಟೆಂಡರ್ ಕರೆದದ್ದು. ಅವನೇ ಇನ್ವೆಸ್ಟ್ ಮಾಡಬೇಕು. ಅದಕ್ಕೆ ಕಂಬ, LED, ಇದು ಯಾವುದು ಇದು ಟ್ರಾಫಿಕ್ ಸಿಗ್ನಲ್ಗೆ ಬೇಕಾದಂಥ ಇದು, ಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಿಸ್ಟಮ್ಮು, ಮತ್ತೆ ANPR camera, ನಿಮ್ಮ ಇದನ್ನು ಯಾವುದು ನಂಬರ್ ಪ್ಲೇಟ್ ಐಡೆಂಟಿಫೈ ಮಾಡುವಂಥ ANPR camera, ಇದೆಲ್ಲವನ್ನ ಹಾಕಬೇಕು ಅಂತ ಹೇಳುವಂಥ ಟೆಂಡರ್ ಇದೆ. ಸೊ ಉಲ್ಟಾ ಟೆಂಡರ್ನಲ್ಲಿ ಅವನು ನಮಗೆ ಒಂದು ಜಂಕ್ಷನ್ಗೆ 20,000 ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸ್ ಕೊಡಬೇಕು. ಯಾರಿಗೆ? ನಗರಸಭೆಗೆ. ನಮ್ಗೆ ಉಲ್ಟಾ ಲಾಭ. 13 ಜಂಕ್ಷನ್ಗೆ ಈಗ ಉಡುಪಿಯಲ್ಲಿ ಟೆಂಡರ್ ಆಗಿದೆ. ನಮಗೆ 13 ಜಂಕ್ಷನ್ 13 ಇಂಟು 70,000 ತಗೊಳ್ಳಿ, ಲಾಭದ ಪ್ರಶ್ನೆ ಬೇರೆ. ಆದರೆ ಅವನು ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸ್ ಕೊಡಬೇಕು. ಅವನದ್ದು ಹೇಗೆ ನಡೀತದೆ ಕೇಳಿದರೆ, ಅವನಿಗೆ ಸಿಸ್ಟಮ್ ಹೇಗೆ ಅಂದರೆ, ನಿಮಗೆ ಸಿಗ್ನಲ್ ರೆಡ್ ಲೈಟ್ ಬಂದಾಗ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಅವು ಹಾಕ್ಬೋದು. ಅದರಲ್ಲಿ ಸುರುವಿಗೆ 10 ಸೆಕೆಂಡು ಉಡುಪಿ CMCಗೆ, ಅಂದರೆ ಅದರಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ತಗೊಳ್ಬೋದು, ಜಿಲ್ಲಾಡಳಿತ, ನಾಳೆ ಪ್ಯಾಂಡಮಿಕ್ ಬರ್ತದೆ, ಕೋವಿಡ್ ಬಂದಾಗ ಮಾಸ್ಕ್ ಹಾಕಿ ಅಂತ ಹೇಳುವಂತಹದ್ದು, ಟ್ರಾಫಿಕ್, ಈ ಫಸ್ಟಿನ 10 ಸೆಕೆಂಡ್ ಅವ್ರಿಗೆ ಕೊಡ್ತದೆ, ಲಾಸ್ಟಿನ 5 ಸೆಕೆಂಡ್ ನಗರಸಭೆಗೆ. ಮಧ್ಯದಲ್ಲಿ ಇರುವಂಥ 15 45 ಸೆಕೆಂಡುಗಳು, ಒಟ್ಟು 60 ಸೆಕೆಂಡ್ ಆದರೆ 45 ಸೆಕೆಂಡ್ಗಳು ಅವನ ಅಡ್ವರ್ಟೈಸ್ಮೆಂಟಿಗೆ. ಸೊ ಇದರಲ್ಲಿ ನಿಮಗೆ ರೆಡ್ ಹೋಯಿತು. ಮೊನ್ನೆ ಯಾರೋ ಒಂದು ನನಗೆ, ಅಂದರೆ ನಿಮ್ಮ ಪತ್ರಕರ್ತರೆಲ್ಲ ಹೇಳಿದ್ದು ಅಂತ ಯಾರೋ ಕೇಳಿದೆ ನನಗೆ, ಅಂದರೆ ಯಾರೋ ಇಲ್ಲಿಯ ಜನಪ್ರತಿನಿಧಿಗಳು ಮಾತಾಡಿದ್ದು ಅಂತ, ಅಂದರೆ ಅದು ಅಡ್ವರ್ಟೈಸ್ಮೆಂಟ್ ನೋಡಿ ಆಕ್ಸಿಡೆಂಟ್ ಆಗ್ತದೆ ಅಂತ. ಸರ್ ಕರೆಕ್ಟ್ ಗೊತ್ತಿರಲಿ, ಇದು ನಿಮಗೆ ರೆಡ್ ಲೈಟ್ ಹೋಗಿ ಗ್ರೀನ್ ಲೈಟ್ ಆದ ಕೂಡಲೇ ಅಲ್ಲಿ ಏನೂ ಇರುವುದಿಲ್ಲ, LED ಖಾಲಿ ಇರ್ತದೆ. ಯಾವಾಗ ರೆಡ್ ಆಗ್ತದೆ ಆಗ ಅಡ್ವರ್ಟೈಸ್ಮೆಂಟ್ಸ್ ಸ್ಟಾರ್ಟ್ ಆಗ್ತದೆ. ಮತ್ತೆ ಯಾರಾದರೂ ಧರ್ಮಕ್ಕೆ ಮಾಡಲ್ಲ, ಅವನೇನೋ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ರಿಕವರ್ ಮಾಡಿಕೊಂಡು ಅವನು ಈ ಇನ್ವೆಸ್ಟ್ಮೆಂಟ್ ಅವ ಮಾಡಿದ. ನೀವು ಯೋಚನೆ ಮಾಡಿ. ಮತ್ತೆ ಸ್ಮಾರ್ಟ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಇದೆ. ಇದರಲ್ಲಿ ನಿಮಗೆ ಒಂದು ಜಂಕ್ಷನಿಂದ ಈ ಜಂಕ್ಷನಿಗೆ ಬರುವಾಗ, ಈಗ ಮಣಿಪಾಲದಲ್ಲ ಬರ್ತಾ ಇದ್ದಾನೆ ಒಬ್ಬ, ನಿಮಗೆ Kalsanka junction, next junction traffic ಅಂತಾರೆ, ಅಲ್ಲಿ ನಿಮಗೆ ರೆಡ್ ಬರ್ತದೆ. ಈಗ ಬೇರೆ ಫಾರಿನ್ ಕಂಟ್ರೀಸಲ್ಲಿ ಅಂದರೆ ಅದು ಯಾಕಂದರೆ 13 ಟ್ರಾಫಿಕ್ ಜಂಕ್ಷನ್ಗಳಿಗೂ ಒಂದಕ್ಕೊಂದಕ್ಕೆ ಕನೆಕ್ಟ್ ಇದೆ. ಇದು ಇದರಲ್ಲಿ ಇಂಟರ್ನೆಟ್ಟಲ್ಲಿ ಕನೆಕ್ಟ್ ಇದೆ, ಯಾವುದು ಟ್ರಾಫಿಕ್ ಇದೆ ಅದನ್ನು ತೋರಿಸ್ತದೆ. ಎರಡನೇದು, ನಿಮಗೆ CCTV camera, ಯಾವ CCTV ಹಾಕಬೇಕು ಅಂತ ಹೇಳುವಂಥದ್ದು ಇದರಲ್ಲಿದೆ ನೋಡಿ. ಸೋಲಾರ್ ಹಾಕಬೇಕು, UPS ಹಾಕಬೇಕು, ಎನರ್ಜಿ ಮಾನಿಟರಿಂಗ್ ಅವರದ್ದು, ಡಿಜಿಟಲ್ ಕ್ಯಾಮರಾ ಯಾವ ಯಾವ ಕ್ವಾಲಿಟಿದು ಹಾಕಬೇಕು, LED ಡಿಸ್ಪ್ಲೇಗಳು. ನಿಮಗೆ ಇದರಲ್ಲಿ ANPR camera ಅಂತ ಬರ್ತದೆ. ನಿಮ್ಮ ಹೈ ಡೆನ್ಸಿ ಇದದು ನಿಮ್ಮ ಕ್ಯಾಪ್ಚರಿಂಗ್ ನಿಮ್ಮ ನಂಬರ್ ಪ್ಲೇಟ್ ಮುಂದಿನ ಹಂತದಲ್ಲಿ ಕ್ಯಾಪ್ಚರ್ ಆದ್ದನ್ನ RCಗೆ ನೀವು ಕನೆಕ್ಟ್ ಮಾಡಿ ಯಾರು ವೈಲೇಷನ್ ಮಾಡ್ತಾರೆ ಅದಕ್ಕೂ ಮಾಡ್ಬೋದು. ಎರಡನೇ ನೋಡಿ, ಸೆಕ್ಯೂರಿಟಿಯ ದೃಷ್ಟಿಯಿಂದ ಒಳ್ಳೇದು ಅಂದರೆ ನಾವು 13 ಜಂಕ್ಷನ್ ಹಾಕಿದ್ದು. ಒಂದು ಅಂಬಾಗಿಲು, ಕಲ್ಸಂಕ, ನಿಮ್ಮ Tiger Circle, Triveni Circle, Big Bazaar ನೇತೃತ್ವ, ಈ ಥರ ಒಂದು 13 ಜಂಕ್ಷನ್ಸ್ ಹಾಕಿದ್ದೇವೆ. ಯಾವುದೇ ನಾಳೆ ಇಂಥ ದರೋಡೆ ಗಿರೋಡೆ ಆಯ್ತಲ್ಲ, ಕಳ್ಳರು ಯಾವ ಜಂಕ್ಷನಿಂದ ಅವರು ತಪ್ಪಿಸ್ಕೊಂಡು ಹೋದ್ರು ನಂಬರ್ ಪ್ಲೇಟ್ ಇರ್ಬೋದು, ಅವರದ್ದು ಕ್ಲೀನ್ ಪಿಕ್ಚರ್ ಐಡೆಂಟಿಫೈ ಆಗ್ತದೆ. ಉಡುಪಿಯಿಂದ ಸುಮ್ಮನೆ ಈ ಸಿಗ್ನಲ್ ದಾಟ್ಕೊಂಡು ತಪ್ಪಿಸ್ಕೊಂಡೆ, ಯಾಕಂದ್ರೆ ಇದು 24 ಅವರ್ಸ್ ಚಾರ್ಜ್ ಇರಬೇಕು ಅಂತ. ಎರಡನೇದು ಇಂಪಾರ್ಟೆಂಟ್ ತಗೊಳ್ಳಿ, ನಿಮಗೆ ಬ್ಯಾಂಗ್ಳೂರ್ ಅಂತ ಸಿಟಿಗಳಲ್ಲಿ ಕಮಾಂಡ್ ಸೆಂಟರ್ಗಳಿದೆ ಅಲ್ಲ, ಇದರದ್ದು ಕಮಾಂಡ್ ಸೆಂಟರ್, ಇದರದ್ದು ಏನು ನಿಮ್ಮ ಕ್ಯಾಮರಾದ ಆಕ್ಸೆಸ್ ನೇರವಾಗಿ SP ಆಫೀಸಲ್ಲಿ ಇದರಲ್ಲೇ ಇದೆ. SP ಆಫೀಸಲ್ಲಿ ಅವರೊಂದು ಮಾನಿಟರ್ ಕೊಡಬೇಕು, ಅಲ್ಲಿ ಯಾರಾದರೂ ಪೊಲೀಸರು ಅದನ್ನು ಮಾನಿಟರ್ ಮಾಡುವಂಥ ಅವಕಾಶಗಳು ಇದೆ. ಅಂದರೆ ಈ ಕಂಟ್ರೋಲು ಅವನ ಹತ್ರ ಇರಲ್ಲ, ಮತ್ತೆ ಯಾರೋ ಸಿಂಗಲ್ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ಇದಕ್ಕೆ ನೀವು ಇದನ್ನು ಓದಿದರೆ ನೀವು ದಯವಿಟ್ಟು ಇದನ್ನು ಸ್ವಲ್ಪ ನಾನು ಈ ಡಾಕ್ಯುಮೆಂಟನ್ನು, ಯಾಕಂದ್ರೆ ನೀವು ಪತ್ರಕರ್ತರ ಫಸ್ಟ್ ಅರ್ಥ ಮಾಡ್ಕೊಳ್ಳಿ ಅಂತ. ಇದರಲ್ಲಿ ಕ್ಲಿಯರ್ ಆಗಿ ಇದೆ ಏನು ಅಂತ ಹೇಳಿದ್ರೆ, SP ಆಫೀಸಲ್ಲಿ SP ಅವರು ತಿಳಿಸ್ತಾ ಇರಬೇಕು. ಅದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನಲ್ಲಿ ಆಗ್ಬೋದು ಅಥವಾ DSP ಆಫೀಸಲ್ಲಿ ಎಲ್ಲಾರು ಒಂದು ಅವರಿಗೆ ಕಮಾಂಡ್ ಸೆಂಟರ್ಗೆ ಜಾಗ ಕೊಟ್ಟು ಅವ ಕಮಾಂಡ್ ಸೆಂಟರ್ನ ಎಸ್ಟಾಬ್ಲಿಷ್ ಮಾಡಬೇಕು. ಅಲ್ಲಿ ಪೊಲೀಸರು 24 ಅವರ್ಸ್ ವಾಚ್ ಮಾಡುವಂಥ ವ್ಯವಸ್ಥೆಗಳು ಇವತ್ತು ಇದೆ. ಸೊ ಹಾಗಾಗಿ ಮತ್ತೆ ನಮಗೆ ಬರ್ಡನ್ ಇಲ್ಲ, ಫ್ರೀಯಾಗಿ 20,000 ಇದೇ ಬೇರೆ. ಮತ್ತೆ ನಮಗೆ ಟ್ರಾಫಿಕ್ ಜಂಕ್ಷನ್ಗೆ ಈಗ ಇನ್ನೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಇದಕ್ಕೆ ಜಾರಿಗೆ ತರಬೇಕು ಅಂತ ಹೇಳುವಂಥದ್ದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೇಗೆ ಅಂದರೆ, ನಿಮ್ಮದು ಒಂದು 60 ಸೆಕೆಂಡ್ ಅಂತ ಇದರಲ್ಲಿ ಟೆಂಡರಲ್ಲಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಹೇಳ್ತದೆ ಅಂತ ಹೇಳಿದ್ರೆ, ಕೆಲವೊಮ್ಮೆ ನಿಮಗೆ ಟ್ರಾಫಿಕ್ ಇಲ್ಲ, ಖಾಲಿ ಇದೆ, ಪಟ್ಟ ಓಪನ್ ಆಗಿಬಿಡ್ತದೆ. ಎಲ್ಲಿ ತನಕ ಒಂದು ಜಿಯೋ ಫೆನ್ಸಿಂಗ್ ಮಾಡ್ತಾರೆ, ಇಲ್ಲಿವರೆಗೆ ನಿಲ್ಲಬಹುದು ಅಂತ, ಅಲ್ಲಿವರೆಗೆ ಕ್ಯೂ ಬಂದ ಕೂಡಲೇ ಪಟ್ಟ ಓಪನ್ ಆಗಿ ಬಿಡ್ತದೆ. ಈ ಥರದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಯಾರ್ದು ಮ್ಯಾನ್ ಹ್ಯಾಂಡಲ್ಡ್ ಅಲ್ಲ. ಈ ರೀತಿಯ ಒಂದು ಟೆಂಡರನ್ನು ನಾವು ಕರೆದು 2020ರಲ್ಲಿ ಕೊಟ್ಟಿದ್ದೇವೆ. 21, 22, 20, 21 ನಿಮ್ಗೆ ಗೊತ್ತಿದೆ, ಕೋವಿಡಲ್ಲಿ ಅವರು ಮಾಡಲಿಕ್ಕಾಗಲಿ. 22ರಲ್ಲಿ ಅವ್ರು ಮಾಡಿದರು, 22ರಲ್ಲಿ ಇಂಪ್ಲಿಮೆಂಟ್ ಆಗಿತ್ತು. ನಮ್ಮ ಟೈಗರ್ ಸರ್ಕಲಲ್ಲಿ ಒಂದು ಟ್ರಯಲ್ ರೌಂಡನ್ನು ಮಾಡಿದರು. ಕಡೆಗೆ ಅದು ಮತ್ತೆ ಅದನ್ನು ನಿಲ್ಲಿಸಬೇಕು ಅಂತ ಜನಪ್ರತಿನಿಧಿಗಳಿಂದ ಆಗ್ರಹಗಳು ಬಂದದ್ರಿಂದ ಅದು ಇವತ್ತು ನಿಲ್ಲಿಸಿದ್ದಾರೆ. ಯಾವುದೇ ಅಧಿಕಾರಿಗಳು ಇದನ್ನು ನಿಲ್ಲಿಸಿ, ನಾನು ಇವತ್ತು ಹೇಳುವಂಥದ್ದು ಕಿಕ್ ಬ್ಯಾಕ್ ಬರ್ತದೆ ಅಂತ ಅಂದ್ರೆ, ಈಗ ನಾನು ಶಾಸಕ ಇಲ್ಲ, ಈಗ ಯಾರು ಶಾಸಕರ ಅವರಿಗೆ ಕಿಕ್ ಬ್ಯಾಕ್ ಬರಲಿ ಅಲ್ಲ, ಬರೋದು ಹೌದಾದ್ರೆ. ಮತ್ತೆ ನೀವು ಒಂದು ಯೋಚನೆ ಮಾಡಿ, ಯಾರಾದ್ರೊಬ್ಬ ಬಿಸ್ನೆಸ್ ನಾಲೆಜ್ ಇದ್ದವ ಈ ಅಷ್ಟು ಇನ್ವೆಸ್ಟ್ ಮಾಡಿ ನಿಮಗೆ ಸಿಕ್ಕುವಂತಹ 15 ಸೆಕೆಂಡ್ಗಳಲ್ಲಿ, ಇದರಲ್ಲಿ ಇದೆಯಲ್ಲ ಎಷ್ಟು, 45 ಸೆಕೆಂಡ್, ಸಾರಿ, 60 ಸೆಕೆಂಡ್ ಪೂರ್ತಿ ಬಂದರೆ 45 ಸೆಕೆಂಡ್ಗಳಲ್ಲಿ ಎಷ್ಟು ಅಡ್ವರ್ಟೈಸ್ಮೆಂಟ್ ಬರ್ತದೆ? ಒಂದು ಜಂಕ್ಷನ್ಗೆ ಮಿನಿಮಮ್ 50 ಲಕ್ಷ ರೂಪಾಯಿ ಖರ್ಚು ಒಂದು ಜಂಕ್ಷನ್ಗೆ ಅವರಿಗೆ. ಅದರಲ್ಲಿ ಇಂಟ್ರೆಸ್ಟ್ ಎಷ್ಟಾಗ್ತದೆ? ಅಥವಾ ಅದರ ಸರ್, ಇದು ಖಂಡಿತ ನನ್ನ ಇಂಟ್ರೆಸ್ಟಲ್ಲೇ ಆದದ್ದು. ನಾನು ತುಂಬ ಸರ್ ಇದಕ್ಕೆ ಮಾತ್ರ ನಿಮ್ಗೆ ಗೊತ್ತಿದೆ, ಉಡುಪಿಯ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಸ್ಮಾರ್ಟ್ ಸಿಟಿಗೆ ತುಂಬ ಪ್ರಯತ್ನ ಪಟ್ಟು ಟೆಂಡರ್ ಆಗಿ ಉಡುಪಿ ಮಣಿಪಾಲ್ ರಸ್ತೆ, ಪೆರಂಪಳ್ಳಿ ರಸ್ತೆ, ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಮಾಡಿದೆ. ಇಡೀ CCTV coverage, command centre ಎಲ್ಲವೂ ಆಗಿದೆ, ಟೆಂಡರ್ ಆಗಿದೆ. ಅದು ಇದೇ ಕಾರಣಕ್ಕೋಸ್ಕರ ಏನೋ ರಘುಪತಿ ಭಟ್ರಿಗೆ ಅದರಲ್ಲಿ ಏನೋ ನೀವೆಲ್ಲ ಕಿಕ್ ಬ್ಯಾಕ್ ಇದೆ ಅಂತ ಎಣಿಸ್ಕೊಂಡು ಅವ್ರು ಕನ್ಸು ಕಟ್ಕೊಂಡು ಅವ್ರು ಮಾಡಿ ಅದರಿಂದ ಸಮಸ್ಯೆ ಯಾರಿಗಾದದ್ದು ಸರ್? ನೀವು ಹೇಳುದು ಕಿಕ್ ಬ್ಯಾಕ್ ಆಗಬೇಕಾದ್ರೆ ನಗರಸಭೆಯ ಸರ್ಕಾರದ ದುಡ್ಡನಲ್ಲಿ ಮಾಡ್ತಿದ್ರೆ ಒಂದು 40% ಏನೋ ಕೊಡ್ತಾರಲ್ಲ, ಅದು ಅದರಲ್ಲಿ ಕೊಡ್ಬೋದಿತ್ತು, ಇರ್ಬೋದಿತ್ತು. ಇದು ಯಾವ ಅವ ಹಾಕಿದ್ದೀಗ ಇನ್ನು ಯಾವಾಗ ಬರ್ಬೇಕು ಕಿಕ್ ಬ್ಯಾಕ್? ಅಡ್ವರ್ಟೈಸ್ಮೆಂಟ್ ಬರ್ಲಿಕ್ಕೆ ಪ್ರಾರಂಭ ಆಗ್ಬೇಕು. ಈಗ ನಾನಿಲ್ಲಲ್ಲ, ಯಾರಿಗೆ ಅವರಿಗೆ ಅವ್ರು ಎನಿಸ್ಬೋದಲ್ಲ ಕಿಕ್ ಬ್ಯಾಕ್ ಆಗೋದು. ಸರ್, ಇದೆಲ್ಲ ಕಿಕ್ ಬ್ಯಾಕ್ಗಳಲ್ಲಿ ಉಡುಪಿಯಲ್ಲಿ ಇಲ್ಲ, ಯಾರೂ ಇಲ್ಲ. ಹಿಂದಿನ ಶಾಸಕರುಗಳು ಮಾಡಲಿಲ್ಲ, ಈಗಿನ ಶಾಸಕರುಗಳು ಮಾಡಲಿಲ್ಲ, ನಾವು ಮಾಡಲಿಲ್ಲ. ಉಡುಪಿ ಅದೆಲ್ಲ ಘಟ್ಟದ ಮೇಲೆ ಇದೆ, ನನಗೂ ಗೊತ್ತಿದೆ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಎಲ್ಲ ಪಕ್ಷದ ಜನಪ್ರತಿನಿಧಿಗಳು ಸಾರ್ವಜನಿಕ ಹಿತದೃಷ್ಟಿಯಿಂದ ಕೆಲಸ ಮಾಡಿದಂಥವ್ರು, ಹಾಗಾಗಿ ಅಭಿವೃದ್ಧಿ ಆಗಿದೆ. ಇದು ಏನು ಗೊತ್ತಾ, ಇದಕ್ಕೆ ಅಜ್ಞಾನದ ಪರಮಾವಧಿ ಅಂತ ಹೇಳ್ತಾರೆ. ಸೊ ಇದರಿಂದ ಸಮಸ್ಯೆ ಯಾರಿಗೆ ಅಂತ ಹೇಳಿ, ಈಗ ನೀವು ನಿಮ್ಮ ಆತ್ಮಸಾಕ್ಷಿಯಲ್ಲಿ ಮಾತಾಡ್ಕೊಳ್ಳಿ. ಅಲ್ಲಿ ಟ್ರಾಫಿಕ್ ಸಿಗ್ನಲ್ ಅವಶ್ಯಕತೆ ಹೌದಲ್ವಾ, ಅದರಲ್ಲಿ ಏನು ಅವೈಜ್ಞಾನಿಕ ಇದೆ ಸ್ವಲ್ಪ ನೋಡಿ ನೀವು. ಅದಕ್ಕೆ ಎಷ್ಟು ಪ್ಲ್ಯಾಂಡ್ ಆಗಿ ಮಾಡಿದೆ, ನಿಮಗೆ 7 ಮೀಟರ್ ಹೈಟ್ ಮಾಡಿದೆ, ಯಾವುದೇ ಲಾರಿಗಳು ಹೋದರೂ ಇದಾಗಬಾರ್ದು. It is ನಿಮಗೆ ತುಂಬ ಒಂದು ಪಿಂಪ್ರಿ ಅಂತ ಒಂದು ಮಹಾರಾಷ್ಟ್ರದ ಇದರಲ್ಲಿ ಅದನ್ನು ಮಾಡಿದ್ದಾರೆ, ಇದೇ ಕಂಪನಿ ಅದನ್ನು ಟ್ರಯಲ್ ಮಾಡಿದ್ರು. ಬಟ್ ಅಲ್ಲಿ ಏನಾಯ್ತು, ಅವರಿಗೆ ಟೆಂಡರ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಟೆಂಡರ್ ಆಗಲಿಲ್ಲ. ಸೊ ಅವ ನನ್ನ ಹತ್ರ ಬೇರೆ ಯೋಜನೆಗೆ ಬಂದ, ಒಂದು ಬೋಟಿಗೆ ಇದಾಗ್ತಾ ಇದ್ರಲ್ಲ, ಎಂಥದ್ದು GPS ಅದು ಯಾವುದೋ ಇನ್ನೊಂದು ಎಂತ ಹೆಸರು, ಅದು ಹಾಕಿ, ಅದು ಆ ಕಂಪನಿಯು ಇತ್ತು ಅವನ ಹತ್ರ ಬಂದ. ಸರ್ ಹಮ್ನೆ ಇದು ಮಾಡಿದ್ದೇವೆ ಅಂತ ತೋರಿಸಿ, ಇದು ನನಗೆ ಸ್ವಲ್ಪ ಹಿಡೀತು. ನಾನು ಇದನ್ನು ಫಾಲೋ ಅಪ್ ಮಾಡಿಕೊಂಡು ಅದನ್ನು ಡೆವಲಪ್ ಮಾಡಿ, ಕೆಮರಾ ಹಾಕಬೇಕು, ಅಲ್ಲೆಲ್ಲ ಕೆಮರಾ ಇಲ್ಲ, ಕೆಮರಾ ಹಾಕಬೇಕು, ಇದೆಲ್ಲ ಹಾಕಿ ನಿಮಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನನ್ನ ಒಂದು ಏನು ಬ್ರೈನ್ ಚೈಲ್ಡ್ ಅದನ್ನು ಇದು ಮತ್ತು ಸ್ಮಾರ್ಟ್ ಸಿಟಿ ಮಾಡಿ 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 ಸರ್ ಟೆಂಡರ್ ಇವತ್ತು ಎಷ್ಟು ಕಷ್ಟ ಇದೆ ಇದು ಟೆಂಡರ್. ಒಂದು SR ಇಲ್ಲದಿದ್ದಕ್ಕೆ ಎಕ್ಸ್ಪ್ರೆಷನ್ ಬಿಟ್ಟು ಮಾಡಿ ಈ ಟೆಂಡರ್ ಇನ್ನು ಇಡೀ ದೇಶದಲ್ಲಿ ಉಪಯೋಗ ಮಾಡಲಿ. ಆದರೆ ಇವನಿಗೆ ಏನಾಗ್ತದೆ, ಈಗ ಇಂಪ್ಲಿಮೆಂಟ್ ಮಾಡಬೇಕು, ಇಂಪ್ಲಿಮೆಂಟ್ ಮಾಡಿ ಸರ್ಟಿಫಿಕೇಶನ್ ತಗೊಳ್ತಿದ್ರೆ ಅವ್ನಿಗೆ ಬೇರೆ ಕಡೆ ಟೆಂಡರ್ ಆಗಲ್ಲ. ಅವ ಮಾಡಿದ್ದು ನಿಮ್ಗೆ ಸತ್ಯ ಹೇಳ್ತೇನೆ, ಇದು ಯಾವ ಕಿಕ್ ಬ್ಯಾಕಿಗಲ್ಲ, ಇದು ಒಂದು ಅವನಿಗೆ ಪೈಲಟ್ ಪ್ರಾಜೆಕ್ಟ್. ಇದರಲ್ಲಿ ಅವನಿಗೆ ಲಾಸ್ ಆದರೂ ನೆಕ್ಸ್ಟ್ ಸಿಟಿಗಳಲ್ಲಿ ಇದನ್ನು ಟೆಂಡರಿಗೆ ಒಂದು ಡಾಕ್ಯುಮೆಂಟ್ ಮಾಡಿಕೊಂಡು ಅವನಿಗೆ ಎಕ್ಸ್ಕ್ಲೂಸಿವಿಟಿ ಸಿಗ್ತದಾಗ, ಬೇರೆಯವ್ರ ಹತ್ರ ಯಾರು ಎಕ್ಸ್ಪೀರಿಯನ್ಸ್ ಇರಲ್ಲ, ಇಡೀ ದೇಶದಲ್ಲಿ ಅವನಿಗೆ ಸಿಗ್ಬೋದು ಅಂತ ಮಾಡಿ ಅದರ ಬೆನಿಫಿಟ್ ಅನ್ನು ನಾನು ತಗೊಂಡಿದ್ದೆ. ನಾನು ಫಸ್ಟ್ ಕಷ್ಟಪಟ್ಟು ಟೆಂಡರ್ ಮಾಡಿಸಿ, ಜಗದೀಶ್ರು DC ಇರುವಾಗ ಸ್ಟಾರ್ಟ್ ಆಗಿದೆ.
ನಿಶಾ ಜೇಮ್ಸ್, ಇವರೆಲ್ಲ ತುಂಬ ಡಿಸ್ಕಷನ್ ಆಗಿದೆ. ಎಲ್ಲ ವಿಷ್ಣುವರ್ಧನ್ ಎಲ್ಲ SP ಅವರು ಇರುವಾಗ ತುಂಬ ಇವರದ್ದು ಡಿಸ್ಕಷನ್ ಆಗಿ ನಾವು ಅಪ್ಗ್ರೇಡ್ ಮಾಡಿದ್ವಿ. ಇದರಲ್ಲಿ ನಾನು ಶಾಸಕನಾಗಿದ್ದಾಗ ನಾನು ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಮಾಡಿದಂಥದ್ದು. ನೋಡಿ, ಇದರಲ್ಲಿ ಫಸ್ಟ್ 10 ಸೆಕೆಂಡ್ ನಮ್ಮ ಉಡುಪಿ CMCಗೆ ಇಟ್ಕೊಂಡಿದ್ದೀವಿ. ಇದರ ಸಿಸ್ಟಮ್ ಹೇಗೆ ಅಂದರೆ, ಇದಕ್ಕೆ ₹1 ನಗರಸಭೆಯಿಂದ ಹಣ ಪಾವತಿಸಲಿಕ್ಕಿಲ್ಲ, ಈಗಲೂ ಮಾಡಲಿಲ್ಲ, ಮುಂದೆಯೂ ಇಲ್ಲ. ಸರ್ಕಾರದಿಂದ ₹1 ಹಣ ಇಲ್ಲ. ಒಬ್ಬ PPP model, PPP transfer ಅದಕ್ಕೆ ಒಂದು ಹೆಸರಿದೆ, ಅದರಲ್ಲಿ ಟೆಂಡರ್ ಕರೆದದ್ದು, ಅವನೇ ಇನ್ವೆಸ್ಟ್ ಮಾಡಬೇಕು. ಅದಕ್ಕೆ ಕಂಬ, LED, ಇದು ಯಾವುದು ಇದು ಟ್ರಾಫಿಕ್ ಸಿಗ್ನಲ್ಗೆ ಬೇಕಾದಂಥ ಇದು, ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಿಸ್ಟಮ್ಮು, ಮತ್ತು ANPR camera, ನಿಮ್ಮ ಇದನ್ನು ಯಾವುದು ನಂಬರ್ ಪ್ಲೇಟ್ ಐಡೆಂಟಿಫೈ ಮಾಡುವಂಥ ANPR camera, ಇದೆಲ್ಲವನ್ನು ಹಾಕಬೇಕು ಅಂತ ಹೇಳುವಂಥ ಟೆಂಡರ್ ಇದೆ. ಸೊ ಉಲ್ಟಾ ಟೆಂಡರ್ನಲ್ಲಿ ಅವನು ನಮಗೆ ಒಂದು ಜಂಕ್ಷನ್ಗೆ 20,000 ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸ್ ಕೊಡಬೇಕು. ಯಾರಿಗೆ? ನಗರಸಭೆಗೆ. ನಮ್ಗೆ ಉಲ್ಟಾ ಲಾಭ. 13 ಜಂಕ್ಷನ್ಗೆ ಈಗ ಉಡುಪಿಯಲ್ಲಿ ಟೆಂಡರ್ ಆಗಿದೆ. ನಮಗೆ 13 ಜಂಕ್ಷನ್ 13 ಇಂಟು 70,000 ತಗೊಳ್ಳಿ, ಲಾಭದ ಪ್ರಶ್ನೆ ಬೇರೆ. ಆದರೆ ಅವನು ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸ್ ಕೊಡಬೇಕು. ಅವನದ್ದು ಹೇಗೆ ನಡೀತದೆ ಕೇಳಿದರೆ, ಅವನಿಗೆ ಸಿಸ್ಟಮ್ ಹೇಗೆ ಅಂದರೆ, ನಿಮಗೆ ಸಿಗ್ನಲ್ ರೆಡ್ ಲೈಟ್ ಬಂದಾಗ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಅವು ಹಾಕ್ಬೋದು. ಅದರಲ್ಲಿ ಸುರುವಿಗೆ 10 ಸೆಕೆಂಡು ಉಡುಪಿ CMCಗೆ, ಅಂದರೆ ಅದರಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ತಗೊಳ್ಬೋದು, ಜಿಲ್ಲಾಡಳಿತ, ನಾಳೆ ಪ್ಯಾಂಡಮಿಕ್ ಬರ್ತದೆ, ಕೋವಿಡ್ ಬಂದಾಗ ಮಾಸ್ಕ್ ಹಾಕಿ ಅಂತ ಹೇಳುವಂತಹದ್ದು, ಟ್ರಾಫಿಕ್, ಈ ಫಸ್ಟಿನ 10 ಸೆಕೆಂಡ್ ಅವ್ರಿಗೆ ಕೊಡ್ತದೆ, ಲಾಸ್ಟಿನ 5 ಸೆಕೆಂಡ್ ನಗರಸಭೆಗೆ. ಮಧ್ಯದಲ್ಲಿ ಇರುವಂಥ 15 45 ಸೆಕೆಂಡುಗಳು, ಒಟ್ಟು 60 ಸೆಕೆಂಡ್ ಆದರೆ 45 ಸೆಕೆಂಡ್ಗಳು ಅವನ ಅಡ್ವರ್ಟೈಸ್ಮೆಂಟಿಗೆ. ಸೊ ಇದರಲ್ಲಿ ನಿಮಗೆ ರೆಡ್ ಹೋಯಿತು. ಮೊನ್ನೆ ಯಾರೋ ಒಂದು ನನಗೆ, ಅಂದರೆ ನಿಮ್ಮ ಪತ್ರಕರ್ತರೆಲ್ಲ ಹೇಳಿದ್ದು ಅಂತ ಯಾರೋ ಕೇಳಿದೆ ನನಗೆ, ಅಂದರೆ ಯಾರೋ ಇಲ್ಲಿಯ ಜನಪ್ರತಿನಿಧಿಗಳು ಮಾತಾಡಿದ್ದು ಅಂತ, ಅಂದರೆ ಅದು ಅಡ್ವರ್ಟೈಸ್ಮೆಂಟ್ ನೋಡಿ ಆಕ್ಸಿಡೆಂಟ್ ಆಗ್ತದೆ ಅಂತ. ಸ್ವಲ್ಪ ಕರೆಕ್ಟ್ ಗೊತ್ತಿರಲಿ, ಇದು ನಿಮಗೆ ರೆಡ್ ಲೈಟ್ ಹೋಗಿ ಗ್ರೀನ್ ಲೈಟ್ ಆದ ಕೂಡಲೇ ಅಲ್ಲಿ ಏನೂ ಇರುವುದಿಲ್ಲ, LED ಖಾಲಿ ಇರ್ತದೆ. ಯಾವಾಗ ರೆಡ್ ಆಗ್ತದೆ ಆಗ ಅಡ್ವರ್ಟೈಸ್ಮೆಂಟ್ಸ್ ಸ್ಟಾರ್ಟ್ ಆಗ್ತದೆ. ಮತ್ತೆ ಯಾರಾದರೂ ಧರ್ಮಕ್ಕೆ ಮಾಡಲ್ಲ, ಅವನೇನೋ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ರಿಕವರ್ ಮಾಡಿಕೊಂಡು ಅವನು ಈ ಇನ್ವೆಸ್ಟ್ಮೆಂಟ್ ಅವ ಮಾಡಿದ. ನೀವು ಯೋಚನೆ ಮಾಡಿ. ಮತ್ತೆ ಸ್ಮಾರ್ಟ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಇದೆ. ಇದರಲ್ಲಿ ನಿಮಗೆ ಒಂದು ಜಂಕ್ಷನಿಂದ ಈ ಜಂಕ್ಷನಿಗೆ ಬರುವಾಗ, ಈಗ ಮಣಿಪಾಲದಲ್ಲ ಬರ್ತಾ ಇದ್ದಾನೆ ಒಬ್ಬ, ನಿಮಗೆ Kalsanka junction, next junction traffic ಅಂತಾರೆ, ಅಲ್ಲಿ ನಿಮಗೆ ರೆಡ್ ಬರ್ತದೆ. ಈಗ ಬೇರೆ ಫಾರಿನ್ ಕಂಟ್ರೀಸಲ್ಲಿ ಅಂದರೆ ಅದು ಯಾಕಂದರೆ 13 ಟ್ರಾಫಿಕ್ ಜಂಕ್ಷನ್ಗಳಿಗೂ ಒಂದಕ್ಕೊಂದಕ್ಕೆ ಕನೆಕ್ಟ್ ಇದೆ. ಇದು ಇದರಲ್ಲಿ ಇಂಟರ್ನೆಟ್ಟಲ್ಲಿ ಕನೆಕ್ಟ್ ಇದೆ, ಯಾವುದು ಟ್ರಾಫಿಕ್ ಇದೆ ಅದನ್ನು ತೋರಿಸ್ತದೆ. ಎರಡನೇದು, ನಿಮಗೆ CCTV camera, ಯಾವ CCTV ಹಾಕಬೇಕು ಅಂತ ಹೇಳುವಂಥದ್ದು ಇದರಲ್ಲಿದೆ ನೋಡಿ.